ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆಗಿರುವ ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕರಾದ ಬಸನ್ನಗೌಡ ದದ್ದಲ್ ಕ್ಷೇತ್ರದ ನಾನಾ ಪ್ರದೇಶಗಳಿಗೆ ಭೇಟಿ ನೀಡಿ ಮಳೆಯಿಂದಾದ ಹಾನಿ ಬಗ್ಗೆ ಪರಿಶೀಲಿಸಿದರು. ಬೆಳಗ್ಗೆ 10:30ರಿಂದ ಸಂಚಾರ ಆರಂಭಿಸಿ ಚಿಕ್ಕಸ್ಗೂರು, ದೇವಸ್ಗೂರು, ಚಂದ್ರಬಂಡ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ನಾನಾ ಪ್ರದೇಶಗಳಲ್ಲಿ ಸಂಚರಿಸಿ ಹತ್ತಿ ಸೇರಿದಂತೆ ಹಾಳಾದ ಬೇರೆ ಬೇರೆ ಬೆಳೆಗಳ ಹಾನಿಯ ಬಗ್ಗೆ ಶಾಸಕರು ಖುದ್ದು ಪರಿಶೀಲಿಸಿದರು. ಈ ಬಾರಿ ಹತ್ತಿ ಬೆಳೆಯು ಸಂಪನ್ನವಾಗಿ ಬಂದಿತ್ತು. ಜಮೀನಿನೊಳಗೆ ಕಾಲಿಡಲು ಆಗದಷ್ಟು ಹತ್ತಿ ಬೆಳೆ ಗಿಡಗಳು ದೊಡ್ಡದಾಗಿ ಬೆಳೆದಿದ್ದವು. ಆದರೆ ಅತಿಯಾದ ಮಳೆಯಿಂದಾಗಿ ಜಮೀನಿನಲ್ಲಿ ನೀರು ನಿಂತು ಹತ್ತಿ ಬೆಳೆಯ ಫಸಲು ಕೈಗೆ ಸಿಗದಂತಾಗಿದೆ. ಹತ್ತಿ ಬೆಳೆಯ ಗಿಡಗಳು ಒಣಗುತ್ತಿವೆ. ಈಗಾಗಲೇ ಬಿಡಿಸಲು ಬಂದಿದ್ದ ಹತ್ತಿ ಗಿಡದಲ್ಲಿನ ಫಸಲು ಮಳೆ ನೀರಿನಿಂದ ತೊಯ್ದು ಕಪ್ಪಾಗಿದೆ. ಹತ್ತಿಯು ಅತ್ಯಂತ ಸೂಕ್ಷ್ಮ ಬೆಳೆಯಾಗಿದ್ದರಿಂದ ಹತ್ತಿ ಗಿಡದಲ್ಲಿನ ಎಲ್ಲ ಹಸಿರು ಕಾಯಿಗಳಿಗೂ ಮಳೆ ನೀರು ಸೇರಿ ಹಸಿರು ಕಾಯಿಗೊಳಗಿನ ಫಸಲು ಸಹ ಕೊಳೆತಿದೆ. ರೈತರಿಗೆ ಭಾರಿ ಅನ್ಯಾಯವಾಗಿದೆ. ನಮಗೆ ಸಂಪರ್ಕ ಪರಿಹಾರ ಕೊಡಿಸಬೇಕು. ತೊಗರಿ, ಜೋಳ ಸೇರಿದಂತೆ ಬೇರೆ ಬೇರೆ ಬೆಳೆಗಳಿಗೂ ಸಹ ಹಾನಿಯಾಗಿದೆ. ನಮಗೆ ಸಂಪರ್ಕ ಪರಿಹಾರ ಕೊಡಿಸಬೇಕು ಎಂದು ಇದೇ ವೇಳೆ ರೈತರು ಶಾಸಕರಲ್ಲಿ ಮನವಿ ಮಾಡಿದರು. ಸರ್ಕಾರಕ್ಕೆ ವರದಿ. ರಾಯಚೂರು ಗ್ರಾಮೀಣ ಕ್ಷೇತ್ರದಲ್ಲಿ ಬಹುತೇಕ ರೈತರು ಹತ್ತಿ ಬೆಳೆ ಬೆಳೆದಿದ್ದಾರೆ. ಒಂದು ಬಾರಿಯಾದರೂ ಹತ್ತಿ ಬೆಳೆಸದೇ ಇರುವಂತಹ ಸಂದರ್ಭದಲ್ಲಿ ಮಳೆ ಸುರಿದು ಮತ್ತು ಕೃಷ್ಣ ಹಾಗೂ ತುಂಗ ನದಿಗಳು ಉಕ್ಕಿ ಹರಿದು ಹಳ್ಳ ಕೊಳಗಳ ತುಂಬಿ ಜಮೀನಿಗೆ ನೀರು ನುಗ್ಗಿ ಫಸಲಿಗೆ ಹಾನಿಯಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಇನ್ನು ಒಡೆಯದೇ ಇರುವ ಕಾಯಿಗಳು ಸಹ ಕೊಳುತ್ತಿವೆ. ಇರುವ ಕಾಯಿಗಳು ಉದುರುತ್ತಿವೆ. ತಹಶೀಲ್ದಾರರು, ಕೃಷಿ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು, ಕಂದಾಯ ನಿರೀಕ್ಷಕರು, ಗ್ರಾಮ ಸಹಾಯಕರು ಸೇರಿದಂತೆ ಬೇರೆ ಬೇರೆ ಅಧಿಕಾರಿಗಳು ನಿರಂತರ ಕಾಲ ಅತಿವೃಷ್ಟಿಯಿಂದಾದ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ಜಂಟಿ ಸಮೀಕ್ಷಾ ಕಾರ್ಯ ಆರಂಭಿಸಿದ್ದಾರೆ. ಈ ಬೆಳೆ ಹಾನಿಗೆ ಸಮರ್ಪಕ ಪರಿಹಾರವು ರೈತರಿಗೆ ಸಿಗಬೇಕು ಎಂದು ಜಿಲ್ಲಾಧಿಕಾರಿಗಳ ಮೂಲಕ ವರದಿಯನ್ನು ಸರ್ಕಾರಕ್ಕೆ ಕಳಿಸುತ್ತಿದ್ದೇವೆ ಎಂದು ಶಾಸಕರು ರೈತರಿಗೆ ತಿಳಿಸಿದರು. ರೈತರಿಗೆ ಸಹಾಯ ಮಾಡುವುದು ಆದ್ಯ ಕರ್ತವ್ಯ. ಅಂದಾಜು 6,000 ಎಕರೆ ಪ್ರದೇಶದಲ್ಲಿನ ಬೆಳೆಗೆ ಹಾನಿಯಾಗಿದೆ ಎಂದು ಈಗ ಮೊದಲ ಹಂತದಲ್ಲಿ ಅಂದಾಜಿಸಲಾಗಿದೆ. ಇನ್ನು ಸರ್ವೆ ಕಾರ್ಯ ಪ್ರಗತಿಯಲ್ಲಿದ್ದು ಪ್ರತಿ 2-3 ದಿನಗಳೊಮ್ಮೆ ತಾಲೂಕು ತಹಶೀಲ್ದಾರರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೆಳೆ ಹಾನಿಯ ಪ್ರಮಾಣದ ಬಗ್ಗೆ ವರದಿ ಮಾಡುತ್ತಿದ್ದಾರೆ. ಹಾನಿಗೊಳಗಾದ ಪ್ರದೇಶದ ಪ್ರಮಾಣ ಇನ್ನೂ ಹೆಚ್ಚಾಗಲಿದೆ ಎಂದ ಶಾಸಕರು, ಈ ಬಾರಿ ನಮ್ಮ ತಾಲೂಕಿನಲ್ಲಿ ಬಂಪರ್ ಬೆಳೆ ಬಂದಿತ್ತು. ಪ್ರಕೃತಿ ವಿಕೋಪಗಳುಂಟಾದ ಈ ರೀತಿ ಹಾನಿಯಾಗುತ್ತದೆ. ರೈತರಿಗೆ ಸಹಾಯ ಮಾಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಮಾರ್ಗಸೂಚಿ ಪ್ರಕಾರ ರೈತರಿಗೆ ಸೂಕ್ತ ಪರಿಹಾರ ಒದಗಿಸುತ್ತೇವೆ. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಕಲಬುರಗಿ ಜಿಲ್ಲೆಯಲ್ಲಿ ಹೇಳಿದಂತೆ ರೈತರಿಗೆ ಎನ್ಡಿಆರ್ಎಫ್ ಮಾರ್ಗಸೂಚಿಯ ಪರಿಹಾರ ಧನದ ಜೊತೆಗೆ ರಾಜ್ಯ ಸರ್ಕಾರದಿಂದ ಪ್ರೋತ್ಸಾಹ ಧನ ಕೊಡುವ ಬಗ್ಗೆ ಸರ್ಕಾರದಿಂದ ಆದೇಶವಾಗಲಿದೆ. ರೈತರು ಧೈರ್ಯದಿಂದ ಇರಬೇಕು ಎಂದು ಶಾಸಕರು ರೈತರಿಗೆ ಧೈರ್ಯ ತುಂಬಿದರು.
ಅಂದ್ರೆ ಈ ಕಾಯಿಗಳೇ ಇವೆಲ್ಲ ಹಸೆ ಕಾಯಿ ಇದು.
ಅದು ಹೋಗ್ತದೆ ಸರ್, ಅದು ಚಲ ಐತೆ ಸರ್.
ಹಸಿದೇ ಹೋಗ್ಯದ ನೋಡಿ. ಹಾಂ.
ಇಲ್ಲ, ಇಲ್ಲಿ ಬರಲ್ಪ ಇದೆ ದಾರಿ. ರೈತರು ಹೆಂಗ್ ಹೋಗ್ತಾರೆ, ನಾವು ಹಂಗೆ ಹೋಗ್ತೀವಿ. ದಾರಿ ಕಂಪ್ಲೀಟ್ ಸುಳಿಯೇ ಒಣಗಿ.
ಇಲ್ಲ, ಇದು ತಾಂಬೂರು ರೋಗ ಅಂತ ರೋಗ ಸರ್ ಇದು.
ಭಾರಿ ಬೀಳುತ್ತಣ್ಣ ಅದು. ಈ ನಮೂನೆ ಬಂತಲ್ಲ.
ನೀರು ತಂಪು ಜಾಸ್ತಿ ಆಗಿ.
ನೋಡಿ ಇವೆಲ್ಲ ನಿನಗೆ ಒಂದು ಕಾಯಿದು ಇದು ಬರಲ್ಲ, ಇದು ಟೋಟಲ್ ಏಮ್ಮ
ಮೆಣಸಿನ್ಕಾಯಿ ಅಲ್ಲ ಚಿಗುರು ಬರಲ್ಲ ಸರ್ ಇದು ಮ್ಯಾಗ.
ಒಂದು ಚಿಗುರು ಬರಲ್ಲ ನೋಡಿ.
ಬರೋದಿಲ್ಲ ಬರೋದಿಲ್ಲ ಸರ್, ಏನು ಬರೋದಿಲ್ಲ.
ಏನೇನು ಬರಂಗಿಲ್ಲ ಸರ್ ಇದ್ದ ಕಾಯಿ.
ಮಳೆಗೆ ಹಂಗಾಗ್ಯದ.
ಡೆಫಿಷಿಯನ್ಸಿ ಆಗ್ಬಿಟ್ಟು ಒಂದು ರೆಡ್ನಿಂಗ್ ಅಂತ ಆಗುತ್ತೆ ಸರ್.
ಅಲ್ಲ ಇವರು
ಉದುರು ಬಿಡ್ತಾವೆ ಸರ್ ಇವು. ಇವು ಎದ್ರಿ ಎಲಿ ಉದುರಿದ ತಕ್ಷಣ ಮತ್ತೆ ಫೋಟೋಸಿಂಥಸಿಸ್ ಆಗ್ಲಿಕ್ಕೆ ಆಗ್ಲಾರ್ದ ಈ ಕಾಯಿಗಳನ್ನು ಸರಿ ಓಪನ್ ಆಗಲ್ಲ ಸರ್. ಬ್ಯಾಡ್ ಓಪನಿಂಗ್ ಅಂತಾರೆ ಸರ್, ಬ್ಯಾಡ್ ಓಪನಿಂಗ್.
ಇಲ್ಲಿ ನೋಡಿ, ಇದೆಲ್ಲ ಟೋಟಲ್ ಹೋಯ್ತು ನೋಡಿ ಇದು. ಈಗ ನೋಡಿ ಇಲ್ಲಿ ಮೇಲೆ ಚಿಗುರನ್ನು ಹಸಿರು ಇರ್ಬೇಕಲ್ಲ,
ಅಟ್ಲೀಸ್ಟ್ ಏನು ಚಿಗುರುತ್ತ ಮುಂದೆ ಬರ್ತಂತ ಆಸೆ ಇತ್ತಪ್ಪ ಅದನ್ನ.
ಇದು ಹಸಿರು
ಹ್ಞೂ, ಫಸ್ಟಿಗೆ ಏನು ಚಲೋ ಇತ್ತು ರೀ ಇದು.
ಭಾಳ.
ಹಾಂ, ಹಿಂಗೆ ಮನುಷ್ಯರು ಹೋಗಕ್ಕಾಗ್ತಿತ್ತು ಸರ್, ಹಂಗಿತ್ತು ಇದು.
ಬಟ್ ಇದು ಮಳೆಗೆ ಉದ್ರತ್ ಸರ್.
ಅಲ್ಲ, ಮಳೆಗಿದು ಆಗಿ ನೋಡು ಎಲ್ಲ
ಆ ಮಳಿಗೆ ಆಗ್ಯದ, ಮಳಿಗೆ.
ಮಳೆಗೆ ಮೊನ್ನೆ ಮಳೆಗೆ ಮೇಡಮ್ ಅದು ಮೊನ್ನೆ ಮಳೆಗಾಲಕ್ಕೆ ಭಾರಿ ಇರ್ತೈತ್ರಿ ಮೇಡಮ್.
ಟೋಟಲ್. ಬರ್ರಿ ಬರ್ರಿ ನೋಡಿ.
ಬರ್ರಿ ಮೇಡಮ್, ಬರ್ರಿ.
ಇಲ್ಲಿ ಒಳಗ ಆಮೇಲೆ ರೆಡ್ ಸಾಯಿಲ್ ಆಗ್ಬಾರ್ದಲ್ಲ. ಅಲ್ಲ, ಏನಿದು ರೆಡ್ ಸಾಯಿಲ್ ಆಗ್ಬಾರ್ದಲ್ಲ. ದಾರಿ ಹೊಸಪೇಟೆಗೆ ಹೋದಾಗ ಎಲ್ಲ ಹಿಂಗ ಕಾಲಿಟ್ಟಾಗ ಅವಾಗ ನೀರು ಬರ್ತದ. ಈಗ ಇದು ರೈತರು ನಿಮ್ದಲ್ಲ ಏನದು?
ನೀರು ಬಂದಂಗೆ ಕುಡ್ದು ಬಿಡ್ತದೆ ಸರ್ ಇದು.
ಅಂದ್ರೆ ಇದು ಹಿಂಗ್ ಹಿಡ್ದದ ನೀರು ಹಿಂಗ.
ಹಾಂ, ಹಿಡಿದು ಬಿಡ್ತದೆ ಸರ್.
ನೀವು ಹಿಂಗ ಹಿಂಗ ಮಾಡ್ಬೇಕೈತೆ ಡೌನ್, ನ್ಯಾಚುರಲ್ ಡೌನ್ ಆ ಕಡೆ ಈ ಕಡೆ ಅದಾನ.
ಹಿಂಗೆ ಮಾಡಿದ್ರೆ ಸರ್ ಹಾಂ, ಈ ಕಡೆ ಅಲ್ಲ ಸರ್. ಸರ್, ಇನ್ನೊಂದು ಏನಂದ್ರೆ ನಾವು ಹಿಂಗೆ ಹಿಂಗೆ ಎದಕ್ಕೆ ಬಿತ್ತು ಅಂದ್ರೆ ಆ ಕಡೆ ಹಸಿ ಇರ್ತದೆ ಸರ್, ಈ ಕಡೆ ಅಲ್ಗ
ಇದೆಲ್ಲ
ಬಿಡಿಸ್ಲಿಕ್ಕೆ ಕಷ್ಟ ಆಗುತ್ತೆ ಸರ್.
ಅಲ್ಲ, ಹಿಂಗ್ ಮಾಡಿ ತೆಗಿಬೇಕಲ್ಲ ಅವರು.
ಇಲ್ಲ, ಬರಲ್ಲ, ತಗಲ್ಲ ಸರ್ ಅದು.
ಈ ಚುಚ್ಚಿದ್ರೇನೆ ತಗೊಳಲ್ಲ ಮತ್ತೆ ರೇಟ್.
ಬೀಜ ಒಳಗಡೆ ಕಾಳು, ನೀವು ಒಳಗ್ ಕಾಳು ನೋಡಿದ್ರೆ ಗೊತ್ತಾಗ್ತದೆ. ಇದರಲ್ಲಿ ಕಾಳು ಇಲ್ಲ ನೋಡು, ಕೊಳತೋಗ್ಯದ. ಈ ಬೀಜ ಇದ್ದು ಎಣ್ಣೆ ಅಂಶ ಇದ್ರೆ ಮಾತ್ರ ಇದ್ರದ್ದು ವೇಟ್ ಬರ್ತದ, ಮತ್ತೆ ಇದು ಮಾಡ್ತಾರೆ. ಓಕೆ, ಇದು ತಗೊಂತಪ್ಪ ತಗೊಂಬಿಡೋದು.
ಬೈಟ್ ತಗೊಂಬಿಡಿ. तुम्हारा माइक मंगा.
गिला नहीं बेका है।
ला रहे देखो.
ठहरना तो होता क्या बोल रहा हूँ मैं।
ಪರಿಸ್ಥಿತಿ ಹೆಂಗಾಗ್ಯಾವ ಅಂದ್ರೆ ಈ ಚಂಡ ಇಲ್ಲ ಇದಕ್ಕೆ.
ಹಾಂ ಹಾಂ, ಹೇಳಪ್ಪ ಹೇಳಪ್ಪ ಅಣ್ಣ ಅಣ್ಣ. ಫೋಟೋ ಕ್ಯಾಪ್ಷನ್ ಹಾಕಿ ಕಳಿಸ್ಬಿಡು ಅಷ್ಟೇ. ಫೋಟೋ ಕ್ಯಾಪ್ಷನ್ ಹಾಕಿನಿ, ಕಳಿಸ್ಬಿಡು.
ಅದರ ಜೊತೆಗೆ ಇವತ್ತು ನಾನು ಕೂಡ ಗ್ರಾಮೀಣ ವಿಧಾನ ಪರಿಷತ್ ಶಾಸಕನಾಗಿ ಅಂತ ಕಾಟನ್ ಅನ್ನು ಈ ಗಿಡಗಳನ್ನು ಕೊಳೆಯುವಂಥದ್ದಾಗಿದೆ.
ಫೋಟೋ ಕ್ಯಾಪ್ಷನ್ ಕಳಿಸಿದೆ.
ಬೆಳೆದ ಸಹಜವಾಗಿ ಈ ವರ್ಷ ಒಳ್ಳೆಯ ಬಂಪರ್ ಬೆಳೆಯನ್ನು ಈ ವರ್ಷ ರೈತರು ಎಲ್ಲರೂ ರೈತರು.